ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಕೆ ಪಿ ಎಸ್ ಸಿ ಬಗ್ಗೆ ವಿಡಿಯೋಗಳನ್ನೇ ಮಾಡಬಾರ್ದು ಅಂತ ಅಂದ್ಕೊಳ್ತೀನಿ. ಬಟ್ ಯಾಕೆ ಅಂತಂದರೆ ನನ್ನ ಮನಸ್ಸಲ್ಲಿ ಸುಮ್ಮನಿರಲ್ಲ. ಆ್ಯಂಡ್ ಅಗೇನ್ ಆ್ಯಂಡ್ ಅಗೇನ್ ಈ ಒಂದು ಎಸ್ಪೆಷಲಿ ತ್ರೀ ಏಯ್ಟಿ ಫೋರ್ ಈ ಒಂದು ನೋಟಿಫಿಕೇಷನ್ ಆಗ್ತಾ ಇರುವಂಥ ಗೊಂದಲಗಳನ್ನ ನೋಡಿದರೆ ಖಂಡಿತವಾಗಿಯೂ ಎಂಥವ್ರಿಗಾದರೂ ರಕ್ತ ಕುದಿಯುತ್ತೆ. ನಿನ್ನೆ ನೋಡಿ, ಕ್ವಶನ್ ಪೇಪರ್ ಲೀಕ್ ಆಗಿದೆ ಅಂತ ಅಲ್ಲಿ ವಿದ್ಯಾರ್ಥಿಗಳು ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಪ್ರಶ್ನೆ ಪತ್ರಿಕೆ ಈ ರೀತಿ ಆಗಿದೆ, ಬಂಡಲ್ ಓಪನ್ ಇದೆ ಅಂತ ಅದನ್ನು ಕ್ವಶನ್ ಮಾಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ ಸಂಬಂಧಪಟ್ಟ ಕೆ ಪಿ ಎಸ್ ಸಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಆ ಒಂದು ಅಭ್ಯರ್ಥಿಗಳ ಮೇಲೆ. ಆ್ಯಂಡ್ ಕೆ ಪಿ ಎಸ್ ಇಮಿಡಿಯೇಟಾಗಿ ಒಂದು ಸಂಜೆ ಸ್ಪಷ್ಟನೆ ಕೊಡುತ್ತೆ, ಅದೇನೋ ಯಾಂತ್ರಿಕ ಕಾರಣಗಳಿಂದ ಅಲ್ಲಿ ಗಾಡೀಲಿ ಕ್ವಶನ್ ಪೇಪರ್ ತೆಗೆದುಕೊಂಡು ಹೋಗುವಾಗ ಅರ್ಧೋಗಿರುತ್ತಂತೆ, ಪ್ರಶ್ನೆ ಪತ್ರಿಕೆ ಸೀಲ್ ಓಪನ್ ಆಗಿ. ಯಾಂತ್ರಿಕ ಕಾರಣಗಳಿಂದ ಪ್ರಶ್ನೆ ಪತ್ರಿಕೆ ಅರ್ಧೋಗುತ್ತೆ, ತಾಂತ್ರಿಕ ಕಾರಣಗಳಿಂದ ಎರಡು ಮಾರ್ಕ್ಸ್ ತೊಗೊಂಡು ಟಾಪರ್ ಆಗಿರ್ತಾನೆ ಲಿಸ್ಟಲ್ಲಿ. ಇದು ಕೆ ಪಿ ಎಸ್ ಸಿಯ ಒಂದು ಮಿರಾಕಲ್ ಪವಾಡ. ಈಗ ಹೆಂಗೆ ನಮ್ಮ ಯಾದಗಿರಿ ಜಿಲ್ಲೆಗಳಲ್ಲಿ ಮುತ್ಯಗಳು ಹೆಂಗೆ ಪವಾಡಗಳು ಮಾಡ್ತಿದ್ದಾರೆ, ಹಂಗೆ ಕೆ ಪಿ ಎಸ್ ಸಿಲಿ ಒಂದು ಪವಾಡಗಳು ಮಾಡ್ತಾಯಿದೆ. ಅದು ತಾನಾಗೆ ಹರಿದು ಬಿಡುತ್ತೆ ಕ್ವಶನ್ ಪೇಪರ್ ಹರಿದು ಕೆಲವ್ರ ಕೈಗೆ ಹೋಗ್ಬಿಡುತ್ತೆ, ಅವರೆಲ್ಲ ತಾನಾಗೆ ನೋಡ್ಕೊಂಬಂದು ಎಕ್ಸಾಮ್ ಬರೆದು ಬಿಡ್ತಾರೆ. ಹೇಳಿದ್ರು ಒಂದು ಕೇಳೋವಂಥ ರೀತಿ ಇರ್ಬೇಕು. ಅದನ್ನು ಯಾವ ರೀತಿ ಇವರು ಕತೆ ಕಟ್ತಾರೆ ಅಂತಂದರೆ ಕೆ ಪಿ ಎಸ್ ಸಿ ಅವರು ನಿಜಕ್ಕೂ ಆಶ್ಚರ್ಯ ಅನಿಸುತ್ತೆ. ಕ್ವಶನ್ ಪೇಪರ್ ಬಂಡಲ್ ಓಪನ್ ಆಗುತ್ತೆ ಅಂದರೆ ಅದು ತಾನೇ, ಅಂದರೆ ಬೇರೆ ಯಾವುದೋ ಸೆಂಟರ್ಗಳಲ್ಲಿ ಓಪನ್ ಆಗಲೇ ಇಲ್ವಾ? ಅಲ್ಲೇನು ಯಾಂತ್ರಿಕ ಕಾರಣ ಇಲ್ವಾ? ಅದು ಹೆಂಗೆ ಹೇಳ್ತೀರಾ ಅಂತಂದರೆ ನಿಜಕ್ಕೂ ಕೆ ಪಿ ಎಸ್ ಸಿ ಮೆಂಬರ್ಗಳು, ಅಧ್ಯಕ್ಷರು, ಅವರೆಲ್ಲರೂ ವಿಶೇಷವಾಗಿ ಎಲ್ಲಿ ಯಾವ ಯೂನಿವರ್ಸಿಟಿಲಿ ಓದ್ಕೊಂಬಂದಿದ್ದಾರೆ ಅಥವಾ ಎಲ್ಲಿ ಅವರೆಲ್ಲ ಟ್ರೈನಪ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಆ್ಯಂಡ್ ಎಸ್ಪೆಷಲಿ ಪ್ರೆಸ್ ನೋಟ್ ಬಿಡೋರಂತೂ ನೆಕ್ಸ್ಟ್ ಲೆವೆಲ್ ಟ್ರೈನಿಂಗ್ ಆಗಿದೆ ಅವರಿಗೆ. ಅವ್ರು ಯಾವ ರೇಂಜ್ಗೆ ಇಂಥ ವಿಷಯದಲ್ಲಿ ಫಾಸ್ಟ್ ಇರ್ತಾರೆ. ಬೇರೆ ಈಗ ಒಂದು ಮೂರು ತಿಂಗಳಿಂದ ಹೋರಾಟ ಮಾಡ್ತಿದ್ದಾರೆ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ, ಅದನ್ನು ಯಾವತ್ತಾರು ಒಂದು ಪ್ರೆಸ್ ನೋಟ್ ಬಿಟ್ಟಿದ್ರ? ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವುದೇ ದೋಷ ಆಗಿಲ್ಲ, ಏನೂ ಪ್ರಶ್ನೆಗಳಲ್ಲಿ ಎಲ್ಲೂ ಮಿಸ್ಟೇಕ್ಸ್ ಇಲ್ಲ, ನಾವು hundred percent question paper ready ಮಾಡಿದ್ವಿ ಚೆನ್ನಾಗಿ ಅಂತೆಲ್ಲರೂ ಒಂದಾದರೂ ಪ್ರೆಸ್ ನೋಟ್ ಬಿಟ್ಟಿದ್ರ? ನ್ಯಾಯಾಲಯಕ್ಕೆ ಹೋದ್ಮೇಲೆ ಒಂದು ತಜ್ಞರ ರಿಪೋರ್ಟ್ ಕೊಡಬೇಕಂತ ಹೇಳಿದ್ರು ಕೆ ಟಿ ಅವ್ರು. ಎಲ್ಲಿದೆ ತಜ್ಞರ ರಿಪೋರ್ಟ್? ಅಟ್ಲೀಸ್ಟ್ ಆ ತಜ್ಞರು ಯಾರಂತನಾದರೂ ನೀವು ಹೊರಗಡೆ ಎಲ್ಲಾದರೂ ಒಂದಿನಾದರೂ ಒಂದು ಪ್ರೆಸ್ ನೋಟಲ್ಲಿ ಹೇಳಿದ್ರ, ಇಂಥವ್ರು ಕನ್ನಡ ಭಾಷಾ ಅನುವಾದಕರಿದ್ದಾರೆ ಕೆ ಪಿ ಎಸ್ ಸಿಲಿ, ಇಂಥವ್ರು ತಜ್ಞರಿದ್ದಾರೆ, ಎಲ್ಲಿ ಆ ಥರದ ಪ್ರೆಸ್ ನೋಟ್ನ ಬೇಡ. ಅಟ್ಲೀಸ್ಟ್ ಈ ಈ ಡೇಟಿಗೆ ಒಂದು ಫಲಿತಾಂಶ ಬಿಡ್ತೀವಿ. ಈಗ ನೋಡಿ, ಪಿ ಡಿ ಓದು H K non H K exam ಆಗಿದೆ, ಸಿ ಟಿ ಎದು ಇನ್ನೂ ಲಿಸ್ಟ್ ಬರಬೇಕು, ಅದನ್ನು ಅದನ್ನೇನಾದ್ರು ಬಿಡ್ತೀರಾ? ಬಿಡಲ್ಲ ಅವನ್ನೆಲ್ಲ. ಅಟ್ಲೀಸ್ಟ್ ಅವ್ರು ತೊಗೊಳ್ಕೊಂಡಿರೋ ಮಾರ್ಕ್ಸ್ಗಳನ್ನ ಈಗ ಸಿ ಟಿ ಐದಲ್ಲಿ ಈ ರೀತಿ ಆಗಿದೆ ಅಂತ ತುಂಬ ಜನ ಅದನ್ನ ಕ್ವಶನ್ ಮಾಡಿದ್ರು, ಅದನ್ನೇನು ಬಿಟ್ರಾ? ಈವನ್ ಈ ಕೆ ಎಸ್ ಕಟ್ ಆಫ್ ಬಿಟ್ಟಿದ್ದೀರಾ, ಅದನ್ನು ಯು ಪಿ ಎಸ್ ಸಿ ನೋಡಿ ಅನುಸರಿಸ್ತಾರಂತೆ ಇವರು ಕಟ್ ಆಫ್ನ. ಯು ಪಿ ಎಸ್ ಸಿ ಈ ಥರ ನೀವು ಪ್ರಾಮಾಣಿಕವಾಗಿ ಪರೀಕ್ಷೆ ನಡೆಸಿ ಪ್ರಾಮಾಣಿಕರಾಗಿದ್ದರೆ ನಾವು ಒಪ್ಬಿಡ್ತಿದ್ವಿ, ಏನೋ ಇದು ಒಂದು ಸಲ ಕ್ವಶನ್ ಪೇಪರ್ ಈ ಥರ ಆಗಿದೆ ಪಾಪ, ಪಿ ಡಿ ಒ ಕ್ವಶನ್ ಪೇಪರ್ನ ಹರಿದು ಹಂಚಿ ಊರು ತುಂಬ ಹಂಚ್ಕೊಂಬಂದ್ಬಿಟ್ಟಿದ್ರಿ. ಕೇಳೋಕೆ ಬಂದವ್ರನ್ನ ಅದು ಸಾಕ್ಷಿ ಸಮೇತ ವಿಡಿಯೋ ಇದ್ದರೂ ಕೂಡ ನೀವು ಒಪ್ಕೊಳ್ಳಿಲ್ಲ. ಅಲ್ಲಿದ್ದವ್ರ ಮೇಲೆ ಎಫ್ ಐ ಆರ್ ಮಾಡಿಸಿದ್ರಿ. ಯಾವ ರೀತಿಯಾದಂಥ ಒಂದು ನೈತಿಕತೆ ಅನ್ನೋದನ್ನು ಉಳಿಸ್ಕೊಂಡಿದ್ದೀರಾ ನೀವು ಹೇಳೋದಕ್ಕೆ? ಆ ಪ್ರೆಸ್ ನೋಟ್ ಬಿಡೋದಕ್ಕೆ ಆದರೂ ಯೋಗ್ಯತೆ ಬೇಕು ಒಂದು, ಸುಮ್ಮನೆ ಪ್ರೆಸ್ ನೋಟ್ ಬಿಡೋದಲ್ಲ. ಅಲ್ಲಿ ಆಗಿರುವಂಥದ್ದನ್ನು ಸಾಕ್ಷಿ ಸಮೇತ ಹೇಳಿದ್ದಾರೆ, ಇಲ್ಲ ಅಂತ ಹೇಳ್ತೀರ ವಾದ. ಅಲ್ಲೊಬ್ರು ಪಂಚರ್ ಆಗಿದೆ ಕಾರು ಅಂತ ಏನೋ ಆ್ಯಕ್ಟ್ ಮಾಡಿದ್ರಂತೆ, ಅವ್ರಿಗೆ ನೆಕ್ಸ್ಟ್ ಯಾವ್ದಾದ್ರು ಆ್ಯಕ್ಟಿಂಗ್ ಅಕಾಡೆಮಿಲಿ ಕಳಿಸ್ಬಿಟ್ಟು ಮೂವಿ ಗಿವಿಗೆ ಸೇರಿಸಿದ್ರೆ ಒಳ್ಳೆ ವರಮಾನ ಸಿಗ್ಬೋದು ಅವ್ರಿಗೆ ನಿಜವಾಗ್ಲೂ. ಯಾವ ರೀತಿಯಾದಂಥ ಒಂದು ಕಲೆ ಇರುವಂಥವ್ರು ಕೆ ಪಿ ಎಸ್ ಸಿಲಿ ಇದ್ದಾರೆ ಅಂತಂದರೆ ಅವ್ರನ್ನೆಲ್ಲ ಈ ಕೆಲವೊಂದಿಷ್ಟು ವಿಷಯಗಳನ್ನು ಏನಂತಾರೆ ಅವುಗಳನ್ನು ವಿವರಣೆ ಕೊಡೋದ್ರಲ್ಲಿ ಮತ್ತು ಅವಕ್ಕೆ ಸಮಜಾಯಿಷಿ ಕೊಡೋದ್ರಲ್ಲಿ ಮೀರ್ಸೋರೆ ಯಾರೂ ಇಲ್ಲ. ಬೇಕಿದ್ರೆ ನಾವು ಬರೆಯುವಂಥ ಕ್ವಶನಲ್ಲಿ ನಾವು ಹೇಳ್ತೀವಪ್ಪ, ಒಂದು ಹಾಲ್ಟಿಗೆ ಒಂದು ರಿಜಿಸ್ಟರ್ ನಂಬರ್ ತಪ್ಪಾಗಿ ಬರೆದು ಬಿಡ್ತೀವಿ, ಹೇಳ್ತೀವಿ ನಾವು ಅಲ್ಲಿ ಯಾಂತ್ರಿಕ ಕಾರಣಗಳಿಂದ ಏನೋ ಒಂದು ರಿಜಿಸ್ಟರ್ ನಂಬರ್ ಮಿಸ್ಟೇಕ್ ಆಗಿದೆ ಸರಿಪಡಿಸ್ಕೊಳ್ಳಿ ಅಂತ. ಇಲ್ಲ ನಮ್ಮದೊಂದು ಡಾಕ್ಯುಮೆಂಟ್ ಇಲ್ಲ, ವೆರಿಫಿಕೇಷನಿಗೆ ಬಂದಿರ್ತೀವಿ, ದಾರಿಲಿ ಗಾಡೀಲಿ ಬರ್ತಾ ಇರಬೇಕಾದ್ರೆ ಮಾರ್ಕ್ಸ್ ಕಾರ್ಡು ಬಿದ್ದು ಹೋಗ್ಬಿಡ್ತೀವಿ ಯಾಂತ್ರಿಕ ಕಾರಣದಿಂದ, ಹಾಗೆ ವೆರಿಫಿಕೇಷನ್ ಮಾಡ್ಕೊಳ್ಳಿ, ಜಿರಾಕ್ಸ್ ಇದೆ ಅಂತ ಮಾಡ್ಕೊಳ್ತೀರಾ. ಹೆಂಗೆ ಹೆಂಗೆ ಹೇಳ್ತೀರಾ ಅಂತಂದರೆ ಹ್ಞೂ ಒಂದು ಜಸ್ಟ್ ಒಂದು ಕೈಯಲ್ಲಿ ಏನಾದ್ರು ದಾರ ಗೀರ ಇದ್ದರೆ ಕಟ್ ಮಾಡಿಸ್ತೀರ ಪರೀಕ್ಷೆಗೆ ಬಂದರೆ. ಬಟ್ ನೀವು ಮಾತ್ರ ಕ್ವಶನ್ ಪೇಪರು ಏನೇ ಆಗಲಿ, ಹ್ಞೂ ಯಾವುದೇನೇ ಆಗಲಿ ಅದಕ್ಕೊಂದು ಸಮಜಾಯಿಸಿ ಯಾವ ರೀತಿಯಾದಂಥ ನಿಮ್ಮ ನಿಜವಾಗ್ಲೂ ಹೇಳ್ತೀನಿ ಅನ್ಫಿಟ್ ಫಾರ್ ಕಂಡಕ್ಟ್ ಎಕ್ಸಾಮ್ಸ್. ನಿಮ್ಗೆ ಯಾವುದೇ ನೈತಿಕತೆ ಮೌಲ್ಯ ಅನ್ನೋದು ಉಳಿದೇ ಉಳಿದೇ ಇಲ್ಲ ಪರೀಕ್ಷೆ ನಡೆಸೋದಕ್ಕೆ. ಸುಮ್ಮನೆ ಅದನ್ನು ಮುಚ್ಚಿಬಿಟ್ಟು ಯಾವುದಾದ್ರೂ ಬೇರೆ ಸಂಸ್ಥೆಗಳಿಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಅವರಾದರೂ ಪರೀಕ್ಷೆ ನಡೆಸ್ತಾರೆ. ಈ ಕೆ ಎ ದವ್ರು ನೋಡಿ ವಿಲೇಜ್ ಅಕೌಂಟೆಂಟ್ನ ಒನ್ ಇಯರಲ್ಲಿ ಪರೀಕ್ಷೆ ಮಾಡಿಕೊಟ್ರು, ಒನ್ ಇಯರು ಆಗಿಲ್ಲ, ತಿರುಗಿ ಆಯ್ಕೆಯಾಗಿ ಕೆಲಸ ಮಾಡೋಕ್ಕೆ ಹೊರಟ್ರು ಅವರೆಲ್ಲ. ಇವರು ಸಿ ಟಿ I ಪರೀಕ್ಷೆ ಬರೋದು ಎರಡು ವರ್ಷ ಆಯಿತು ಕೂತ್ಕೊಂಡು ಅಭ್ಯರ್ಥಿಗಳು, ಪಿ ಡಿ ಓದು ಅವರೆಲ್ಲ ಯಾವ ಕೆಲಸಕ್ಕೆ ಹೋಗೋದು? ಏನು ಒಂದು ನಾಲ್ಕೈದು ವರ್ಷ ಬರೀ ಸುಮ್ಮನೆ ಅವ್ರು ಪರೀಕ್ಷೆ ಬರೆದು ಕೂತ್ಕೊಂಡು ಬಿಡೋದಾ? ಒಂದು ಸುಮ್ಮನೆ ಒಂದು ಇಪ್ಪತ್ತು ವರ್ಷ ಹಿಂಗೆ ಕೂತ್ಕೊಂಡ್ಬಿಡ್ಲಿ ಬಿಡಿ, ಆಮೇಲೆ ಒಂದು ರಿಟೈರ್ಮೆಂಟ್ ಇರೋ ಒಂದು ಐದು ಹತ್ತು ವರ್ಷ ಕೊಟ್ಟರೆ ಐದು ಕೆಲಸ ಮಾಡ್ತಾರೆ. ಮೊನ್ನೆ ಯಾವುದೋ ಒಂದು ಆರ್ ಟಿ ಓದ್ ನೋಡಿದೆ, ಅದು ಕೂಡ ಹಂಗೆ ಒಂದು ಹತ್ತು ವರ್ಷ ಆದಮೇಲೆ ಬಂದಿದೆ. ಅಷ್ಟು ಇರೋ ಬದುಕಿದಾರೋ ಇಲ್ವೋ ಅಂತಲೂ ಗೊತ್ತಿಲ್ಲ ಒಂದು ಪರೀಕ್ಷೆ ಬರ್ದವ್ರು. ಈ ರೀತಿ ಆದಂತ ಹೋದರೆ ಹೆಂಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾ. ಒಂದು ಸಾಂವಿಧಾನಿಕ ಸಂಸ್ಥೆ ಇದನ್ನು ನೀವು ಕೆಲವರಿಗೆ ಜೋಕ್ ಅನ್ಸ್ಬಿಡುತ್ತೆ, ಇದು ಏನು ಇವ್ರು ಈ ಥರ ಇದ್ದಾರೆ, ಸೀರಿಯಸ್ನೆಸ್ಸೇ ಇಲ್ಲ. ಹ್ಞೂ ಸಾಂವಿಧಾನಿಕ ಸಂಸ್ಥೆಗಿರಬೇಕಾದಂಥ ಒಂದು ಸಾಮಾನ್ಯ ಕೆಲವೊಂದಿಷ್ಟು ಸಾಮಾನ್ಯ ವಿಷಯಗಳವೆಲ್ಲ. ಒಂದು ಪರೀಕ್ಷೆ ವೇಳಾಪಟ್ಟಿ ಇಲ್ಲ ನಿಮ್ಮ ಹತ್ರ, ಒಂದು ಈ ಡೇಟಿಗೆ ಒಂದು ಲ್ಯಾಂಡ್ ಸರ್ವೇರ್ ಎಕ್ಸಾಮ್ ಎಷ್ಟು ಅಭ್ಯರ್ಥಿಗಳು ಕಾಯ್ತಿದ್ದಾರೆ, ಒಂದು ಒಂದು ಪ್ರೆಸ್ ನೋಟ್ ಬಿಡೋಕ್ಕಾಗ ಆಗ್ತಿಲ್ವ ನಿಮ್ಮ ಕೈಲಿ? ಹೌದು, ಲ್ಯಾಂಡ್ ಸರ್ವೇರ್ ಎಕ್ಸಾಮ್ ಹಿಂಗೆ ನಡೆಸ್ತೀವಿ, ಒಂದೇ ಒಂದು ಪ್ರೆಸ್ ನೋಟ್, ಇಂಥವಕ್ಕೆ ಮಾತ್ರ ಪ್ರೆಸ್ ನೋಟು. ಅದು ನಿಮ್ಮ ಪ್ರೆಸ್ ನೋಟ್ ಅದು ಯಾರು ಕೂತ್ಕೊಂಡು ರೆಡಿ ಮಾಡ್ತಾರೋ, ಯಾರು ಅದಕ್ಕೊಂದು ಸೈನ್ ಇರಲ್ಲ ಕಾರ್ಯದರ್ಶಿ ಅವ್ರದ್ದು. ಹ್ಯಾಟ್ಸ್ ಆಫ್ ಹೇಳ್ಬೇಕು ನಿಮಗೆಲ್ಲ ಅಂತ ಹೇಳ್ತಾ, ಈ ಕೆ ಪಿ ಎಸ್ ಸಿ ವಿಷಯದ ಬಗ್ಗೆ ನೀವೇನಾದರೂ ತುಂಬ ಒಂದೇನಾದರೂ ನೆಕ್ಸ್ಟ್ ಯಾವ್ದಾದ್ರು ವಿಶ್ವವಿದ್ಯಾಲಯದಲ್ಲಿ ಒಂದು P H D G H D ಇಡಬೇಕು ಇದನ್ನು ವಿಷಯನ. ಅಷ್ಟೊಂದು ದೊಡ್ಡ ಮಟ್ಟದ ಇವ್ರದ್ದು ದಾಖಲೆಗಳು ಎಲ್ಲವೂ ಕೂಡ ಇದೆ. ಸದ್ಯಕ್ಕೆ ಇಷ್ಟು ಮಾಹಿತಿ ಇದೆ. ಧನ್ಯವಾದಗಳು.